ಕಾಮುಕ ರೇಪಿಸ್ಟ್ ಉಮೇಶ್ ರೆಡ್ಡಿಯ ಬಂಡವಾಳ ಅಥವಾ ಕಥೆ ಆದ್ರೆ, ನಟಿ ranya rao ಹೆಸರು ಕೇಳಿದ್ರ ನೀವು? ನಟಿ ಬಾಯ್ ಫ್ರೆಂಡ್ ಕೂಡ ಜೈಲಿನ ಒಳಗೆ ಬಿಂದಾಸ್ ಲೈಫ್ ಅನ್ನ ನಡೆಸ್ತಾ ಇದ್ದಾರೆ. ranya rao ಸ್ಮಗ್ಲಿಂಗ್ ಕೇಸ್ನಲ್ಲಿ ಸೌಂಡ್ ಮಾಡಿದ್ರು ಕೆಲ ತಿಂಗಳುಗಳ ಹಿಂದೆ, ನಿಮ್ ಗಮನಕ್ಕೆ ಬಂತ ಈಗ? ಅವರ ಬಾಯ್ ಫ್ರೆಂಡ್ ಕೂಡ ಜೈಲಿನಲ್ಲಿ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ, ಬಿಂದಾಸ್ ಆಗಿದ್ದಾರೆ. ತರುಣ್ ಅದೇ ರೀ, ಕಾಲು ಭಾಗಕ್ಕೆಲ್ಲ ಈ ಗೋಲ್ಡ್ ಬಿಸ್ಕೆಟ್ಗಳನ್ನ ಕವರ್ ಮಾಡ್ಕೊಂಡು ಫ್ಲೈಟಿಂದ ಬರ್ತಾ ಇದ್ರು. ಇಲ್ಲಿರೋ ಶಿಷ್ಟಾಚಾರವನ್ನೆಲ್ಲ ಉಲ್ಲಂಘನೆ ಮಾಡಿ ಅವ್ರ ತಂದೆಯ ಹೆಸರನ್ನೆಲ್ಲ ಬಳಸ್ಕೊಂಡು ಇನ್ಫ್ಲೂಯೆನ್ಸ್ ತಗೊಂಡು ಈ ಸ್ಮಗ್ಲಿಂಗ್ ಮಾಡ್ತಾ ಇದ್ರಲ್ಲ, ವಿಪರೀತ ಸೌಂಡ್ ಮಾಡಿತ್ತು ನೋಡಿ ranya rao case. ದುಬೈಯಲ್ಲೆಲ್ಲ ಗೋಲ್ಡ್ನ ಖರೀದಿ ಮಾಡ್ತಾ ಇದ್ರು ಅಂತ. ಅವ್ರು ಏನ್ ಮಾಡ್ತಾ ಇದ್ದಾರೆ ಇವಾಗ ಅಂದ್ರೆ, ಅವ್ರದ್ದು ಅದೇ ಕತೆ. ಆರಂಭದಲ್ಲಿ ನಾವ್ ಎಲ್ಲಿ ತನಕ ಫಾಲೋ ಅಪ್ ಮಾಡಿದ್ರು ಮಾಡಿದ್ವೋ ಮೀಡಿಯಾದವರು, ಅಲ್ಲಿ ತನಕ ಅವರಿಗೆ ಅಯ್ಯೋ ಅವರಂತೆ ಹಿಂಗಂತೆ, ಅವ್ರ ಮನೆಗೆ ಹೋದ್ರಂತೆ, ರೈಡ್ ಮಾಡಿದ್ರಂತೆ, ಇ ಡಿ ಆಫೀಸರ್ಸ್ಗಳು ಬಂದ್ರಂತೆ, ಇವ್ರುಗಳಿಗೆ ಹಿಂಗ್ ಕಟ್ ಹಾಕಿದ್ದಾರೆ, ranya rao ಸ್ವರ್ಗೋಗಿದ್ದಾರೆ, ಅವ್ರ ಬಾಯ್ ಫ್ರೆಂಡ್ ಕುಸ್ದೋಗಿದ್ದಾರೆ. ನಾವ್ ಎಲ್ಲಿ ಫಾ ಎಲ್ಲಿ ತನಕ ಫಾಲೋ ಅಪ್ ಮಾಡಿದ್ವೋ ಅಲ್ಲಿ ತನಕ ಮಾತ್ರ ಈ ಹಣೆ ಬರ. ವ್ಯವಸ್ಥೆ ನಿಜಕ್ಕೂ ಕುಲಗೆಟ್ಟು ಹೋಗ್ಬಿಟ್ಟಿದೆ, ಅಸಹ್ಯ ಅನ್ಸುತ್ತೆ ನಮ್ಮ ವ್ಯವಸ್ಥೆಯನ್ನ ನೋಡಿದ್ರೆ. ranya rao ಬಾಯ್ ಫ್ರೆಂಡ್ ತರುಣ್ ಕೂಡ ಬೇಕಾಗಿರೋ ವ್ಯವಸ್ಥೆಗಳನ್ನ ಅಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಅಂದ್ರೆ ಮೊಬೈಲ್ ಇದೆ ಅವ್ರ ಕೈಲಿ. ತರುಣ್ ಸೆಲ್ನಲ್ಲೇ ಅಡುಗೆ ಮಾಡ್ಕೊಳ್ತಾರ ಖೈದಿಗಳು ಗೊತ್ತಿಲ್ಲ. ಯಾಕಂದ್ರೆ ಇದೇ ಸ್ವಲ್ಪ ದಿನಗಳ ಹಿಂದೆ ಮತ್ತೊಂದು ಕೇಸ್ ತೋರಿಸಿದ್ವಿ ನಿಮ್ಗೆ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಯಾಕೆ ಅಡುಗೆ ಮಾಡ್ಕೊಳ್ತಾರ ಅನ್ನೋ ಅನುಮಾನ ಬಂತು ಅಂದ್ರೆ, ನೀರಿನ ಟ್ಯಾಂಕು ಅಂದ್ರೆ ಈಗೇನು ನೀರನ್ನ ಶೇಖರಣೆ ಮಾಡಿಡ್ಲಿಕ್ಕೆ ಒಂದು ಡಬ್ಬ, ಅದ್ರ ಜೊತೆಗೆ ಕೆಲ ಪಾತ್ರೆಗಳು, ಅದನ್ನ ನೋಡಿದ ತಕ್ಷಣ ಏನೋ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿಲ್ಲ. ಯಾಕ್ರಿ ನಾವು ಎಗ್ ಟ್ರೇನೇ ತೋರಿಸ್ಲಿಲ್ವಾ ನಿಮ್ಗೆ? ತರಕಾರಿ ಗಿರ್ಕಾರಿ ತೋರ್ ಆ ನೋಡಿ ಇಲ್ಲಿ, ನೋಡಿ ಅಲ್ಲಿ ಕಾಣ ಈಗ ಕಾಣಿಸ್ತಾ ಇದೆಯಾ? ಇದಕ್ಕೆ ಇದಕ್ಕೆ ಅನುಮಾನ ಬಂದಿದ್ದು. ಅಲ್ಲೊಂದು ಚಿಕ್ಕದಾಗಿ ಕ್ಯೂಟ್ ಆಗಿ ಒಂದು ಸ್ಪೇಸ್ ರೆಡಿ ಮಾಡ್ಕೊಳ್ತಾರೆ. ಏನಕ್ಕೆ? ಕಿಚನ್ ಸ್ಪೇಸ್ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ, ಅಡುಗೆ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಬೇಕಾಗಿರ್ದಿರ ಬೇಕಾಗಿದ್ದು ಸಿಗುತ್ತೆ ನಿಮಗೆ. ಇದು ಪರಪ್ಪನ ಅಗ್ರಹಾರ. ಅದಕ್ಕೆ ಹೇಳಿದ ವ್ಯವಸ್ಥೆ ಎಷ್ಟೊಂದು ಕುಲ್ಗೆಟ್ಟು ಹೋಗ್ಬಿಟ್ಟಿದೆ. ನಾವು ಎಷ್ಟು ಅಂತ ನಿಮ್ಗೆ ಹೇಳೋಣ, ಇವ್ರು ಬಂಡವಾಳವನ್ನ ಎಷ್ಟು ಅಂತ ಬಯಲು ಮಾಡೋಣ. ವಾರದಲ್ಲಿ ಏನಿಲ್ಲ ಅಂದ್ರೂ ಎರಡರಿಂದ ಮೂರು ಸಲ ಇದನ್ನೇ ತೋರ್ಸೋದಾಯ್ತು. ಆ ಒಬ್ಬ ರೇಪಿಸ್ಟ್ ಉಮೇಶ್ ರೆಡ್ಡಿ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ವೈಟ್ ಅಂಡ್ ವೈಟ್ ರಾಜಕಾರಣಿಗಳು ಹಾಕೊಳ್ಳೋ ಡ್ರೆಸ್ ನಲ್ಲಿ ಮಿಂಚ್ತಾ ಇದ್ದಾನೆ, ಎರಡ್ ಕೈಯಲ್ಲಿ ಒಂದು ಫೋನ್ ಇಟ್ಕೊಳ್ತಾನೆ, ಮಾತಾಡ್ತಾನೆ, ಆರಾಮಾಗಿದ್ದಾನೆ, ಆರಾಮಾದ ಜೀವನವನ್ನ ಮಾಡ್ತಾ ಇದ್ದಾರೆ. ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂದ್ರೆ, ಪರಪ್ಪನ ಅಗ್ರಹಾರದ ಕಾನ್ಸೆಪ್ಟ್ ಅದಲ್ಲ, ಜೈಲು ಅನ್ನೋ ಕಾನ್ಸೆಪ್ಟ್ ಇದಲ್ಲ. ಬೇಕ್ ಬಾಕಿ ಬೇಕಾಗಿದ್ದೆಲ್ಲ ಸಿಕ್ಕರೆ ಈ ಪಾಪಿಗಳಿಗೆ, ಆರೋಪ ಪ್ರೂವ್ ಆಗಿರೋರ್ಗೆ, ಇವ್ರಿಗೆ ಆರೋಪ ಇರೋದು ಬಿಡಿ, ಇವ್ರ ಮೇಲೆ ಆರೋಪ ಇನ್ನೂ ಪ್ರೂವ್ ಆಗಿಲ್ಲ. ranya rao case ಮತ್ತು ಅವ್ರ ಬಾಯ್ ಫ್ರೆಂಡ್ ಇನ್ನು it's still going on. Umesh Reddy ಕತೆ ಏನು? ಇವರೆಲ್ಲ ಎಲ್ಲಿ ಪರಿವರ್ತನೆ ಆಗ್ತಾರೆ? ಅದ್ ಯಾವ ಸೀಮೆ ಮನ ಪರಿವರ್ತನಾ ಕೇಂದ್ರ ಅಂತಿದೆಯಲ್ಲ, ದಯವಿಟ್ಟು ಅದಕ್ಕೊಂದು ಕಪ್ಪು ಮಸಿಯ ಬಳದು ಬಿಡಿ ನೀವೆಲ್ಲರೂ ಕೂಡ. ಅಗೇನ್ ಸಂಪರ್ಕಕ್ಕೆ ನನ್ನ ಕಲೀಗ ಅಜಯ್ ಸಿಕ್ಕಿದ್ದಾರೆ. ಅಜಯ್, ಇದೇನ್ ವ್ಯವಸ್ಥೆ, ಶೇಮ್ ಆಗುತ್ತೆ. ಇದಾ ನಮ್ಮ ವ್ಯವಸ್ಥೆ, ಇದ್ರ ನಡುವೆ ನಾವು ಇದೀವ ಅನ್ನೋ ಪ್ರಶ್ನೆ ಬರುತ್ತೆ.
उसके बाद कंटिन्यू मिलता है।
ಅಜಯ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ವ್ಯವಸ್ಥೆ ಮೇಲೆ ಎಷ್ಟು ಪ್ರಶ್ನೆ ಮಾಡೋಣ, ಎಷ್ಟು ಬೇಸರ ವ್ಯಕ್ತಪಡಿಸೋಣ?
ಖಂಡಿತವಾಗ್ಲೂ ವಿದ್ಯಾ, ಏನಂದ್ರೆ ಈಗಾಗ್ಲೇ ಉಮೇಶ್ ರೆಡ್ಡಿಯ ವಿಚಾರ ಕೂಡ ನಾವು ಮಾತಾಡಿದ್ವಿ. ಈಗ ಈ ಒಂದು ಆ, ಏನು ತರುಣ್ ಏನಿದ್ದಾನೆ ಈತ ಕೂಡ ಏನೋ ಕೋಟ್ಯಾಂತರ ರೂಪಾಯಿ ಗೋಲ್ಡ್ ಅನ್ನ ಸ್ಮಗ್ಲಿಂಗ್ ಮಾಡಿರುವಂತ ಕೇಸಲ್ಲೂ ಕೂಡ ಈಗಾಗ್ಲೇ ಇಡಿ ಅಧಿಕಾರಿಗಳು ಬಂಧನ ಮಾಡಿ ಈತನನ್ನು ಕೂಡ ಜೈಲಿಗೆ ಕಳಿಸಿರುವಂತದ್ದು. ಈತನ ಲೈಫ್ ಸ್ಟೈಲ್ ಅನ್ನು ಕೂಡ ಈಗಾಗ್ಲೇ ನೀವು ಕೂಡ ನೋಡ್ತಾ ಇರ್ಬೋದು. ಅಂದ್ರೆ ಒಂದು ಸ್ಟಿಂಗ್ ಕ್ಯಾಮ್ರಾದಲ್ಲಿ ಕೂಡ ಈಗಾಗ್ಲೇ ಸೆರೆ ಆಗಿರುವಂತದ್ದು ಆತನ ಲೈಫ್ ಸ್ಟೈಲ್ ಕಂಪ್ಲೀಟ್ ಆಗಿ. ಯಾಕಂದ್ರೆ ಆತನ ಒಂದು ಸಣ್ಣದಾದಂತ ಸೆಲ್ ಕೂಡ ಅವನಿಗೆ ಕೊಟ್ಟಿರುವಂತದ್ದು. ಆ ಸೆಲ್ಲಲ್ಲೂ ಕೂಡ ಏನೋ ಟಿವಿ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಆತನ ಕೈನಲ್ಲಿ ಒಂದು ಮೊಬೈಲ್ ಕೂಡ ಇರುವಂತದ್ದು. ಅಂದ್ರೆ ಒಂದು ವೇಳೆ ಇಲ್ಲಿ ಪೊಲೀಸರೇ ಅಂದ್ರೆ ಜೈಲ್ ಅಧಿಕಾರಿಗಳೇ ಇಲ್ಲಿ ಎಲ್ಲೋ ಒಂದ್ ಕಡೆ ಆ ಏನು ವೈಫೈ ಕನೆಕ್ಷನ್ ಕೂಡ ಕೊಟ್ಟಿದಾರ ಅಂತ ಅನುಮಾನ ಕೂಡ ವ್ಯಕ್ತ ಆಗುತ್ತೆ. ಯಾಕಂದ್ರೆ ಮಾಧ್ಯಮಗಳು ಕೂಡ ಹೋದಂತ ಸಂದರ್ಭದಲ್ಲಿ ಹೊರಗಡೆ ನೆಟ್ವರ್ಕ್ಗಳು ಕೂಡ ಸಿಗೋದಿಲ್ಲ, ಒಂದು ಮೆಸೇಜ್ ಕೂಡ ಟೈಪ್ ಮಾಡೋದಕ್ಕಾಗೋದಿಲ್ಲ, ಸೆಂಡ್ ಮಾಡೋದಕ್ಕಾಗೋದಿಲ್ಲ. ಇವರೆಲ್ಲರೂ ಕೂಡ ಒಳಗಡೆ ಕುತ್ಕೊಂಡು ಈ ತರುಣ್ ಏನಿದ್ದಾನೆ ಈತ ಕೂಡ ಈಗಾಗ್ಲೇ ಅಲ್ಲಿ ಮೊಬೈಲ್ ಹಿಡ್ಕೊಂಡು ಆ ಏನು ಮಾತಾಡ್ತಿರುವಂತದ್ದು ಮತ್ತೆ ಮೊಬೈಲ್ ಅಲ್ಲಿ ಆ ನಿರಸನ ಆಗಿರುವಂತದ್ದು ಎಲ್ಲವೂ ಕೂಡ ಈಗಾಗ್ಲೇ ವಿಡಿಯೋ ಕೂಡ ಈಗಾಗ್ಲೇ ಬಂದಿರುವಂತದ್ದು. ಅಂದ್ರೆ ಜೈಲಿನ ಅಧಿಕಾರಿಗಳ ಗಮನಕ್ಕೆ ಗೊತ್ತಿಲ್ದಲೇ ಇವೆಲ್ಲವೂ ಕೂಡ ನಡೆಯತ್ತಾ ಅನ್ನೋ ಒಂದು ಪ್ರಶ್ನೆ ಆಗತ್ತೆ. ಇಲ್ಲಿ ಕೇವಲ ಒಂದು ಸಸ್ಪೆಂಡ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಬಿಟ್ರೆ ಇನ್ ಯಾವ್ದೇ ರೀತಿಯಾದಂತ ಆಕ್ಷನ್ಗಳು ಕೂಡ ಅಧಿಕಾರಿಗಳ ಮೇಲೆ ಆಗೋದಿಲ್ಲ. ಸೊ ಹೀಗಾಗಿ ಎಲ್ಲಾ ಕರ್ಮಕಾಂಡಗಳೇನಿದೆ ಇವೆಲ್ಲವೂ ಕೂಡ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಆಗತ್ತೆ. ಇನ್ನು ಈಗಾಗ್ಲೇ ಎ ಡಿ ಜಿ ಪಿ ಆಗಿರುವಂತ ದಯಾನಂದ್ ಅವರು ಕೂಡ ಈಗಾಗ್ಲೇ ಸಾಕಷ್ಟು ಸ್ಟ್ರಿಕ್ಟ್ ಅಧಿಕಾರಿ ಅಂತಾನು ಕೂಡ ಅನ್ಸ್ಕೊಂಡಿರುವಂತದ್ದು. ಕಳೆದ ಒಂದು ತಿಂಗಳಿಂದ ಅವರು ಜೈಲಿಗೂ ಕೂಡ ಭೇಟಿಯನ್ನು ಕೂಡ ಕೊಟ್ಟಿದ್ರು. ಹೀಗಿದ್ರು ಕೂಡ ಈ ಒಂದು ವ್ಯವಸ್ಥೆ ಮಾತ್ರ ಎಲ್ಲೂ ಕೂಡ ಏನು ಕಮ್ಮಿ ಮಾತ್ರ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರತಿದಿನ ಒಬ್ರಲ್ಲ ಒಬ್ರು ಅಲ್ಲಿ ಮೊಬೈಲ್ ಸಾಗಾಟನೆ ಮಾಡ್ತಾನೆ ಇದಾರೆ. ಅದರಲ್ಲೂ ಕೂಡ ಈಗ ಕಳೆದ ಒಂದು ಹತ್ತು ದಿನಗಳ ಹಿಂದೆ ಅಲ್ಲಿ ಜೈಲಿನಲ್ಲಿರುವಂತ ಅಧಿಕಾರಿ ಒಬ್ನೇ ಈಗಾಗ್ಲೇ ಸಿಗಾಕೊಂಡು ಅಲ್ಲಿರುವಂತ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲೂ ಕೂಡ ಎಫ್ I R ಕೂಡ ದಾಖಲಾಗಿತ್ತು. ಅಂದ್ರೆ ಒಂದಲ್ಲ ಒಂದು ಕಾರಣಕ್ಕೆ ಜೈಲ್ ಸುದ್ದಿ ಆಗ್ತಿದೆ. ಈಗಾಗ್ಲೇ ಉಮೇಶ್ ರೆಡ್ಡಿ ಆಯ್ತು, ಈಗಾಗ್ಲೇ ತರುಣ್ ಆಯ್ತು, ಹೀಗೆ ಸಾಕಷ್ಟು ಜನರು ಕೂಡ ಇದೇ ರೀತಿಯಾಗಿ ಮೊಬೈಲ್ ಅನ್ನ ಯೂಸ್ ಮಾಡೋದು, ಜೊತೆಗೆ ಸಪರೇಟ್ ಆದಂತ ಟಿವಿಯನ್ನ ವ್ಯವಸ್ಥೆ ಮಾಡ್ಕೊಳೋದು, ಅವರಿಗೆ ಬೇಕಾದಂತ ಅಡಿಗೆಯನ್ನ ಊಟ ಮಾಡುವಂತದ್ದು, ಮತ್ತೆ ನಾನ್ ವೆಜ್ ಗಳನ್ನ ತರ್ಸ್ಕೊಳ್ಳುವಂತದ್ದು, ಬರ್ತ್ಡೇ ಸೆಲೆಬ್ರೇಷನ್ ಮಾಡುವಂತದ್ದು, ಹೀಗೆ ಸಾಕಷ್ಟು ವಿಚಾರಗಳು ಕೂಡ ಹರಿದಾಡ್ತಿದ್ರು ಕೂಡ ಹಣವನ್ನ ಇಸ್ಕೊಂಡು ನಮಗೂ ಇದಕ್ಕೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ ಅಂತ ಹೇಳಿ ಎಲ್ಲ ಅಧಿಕಾರಿಗಳು ಕೂಡ ಕೂತಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಈ ಒಂದು ವಿಡಿಯೋಸ್ ಕೂಡ ಸಾಕಷ್ಟು ವೈರಲ್ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಯಾವ್ಯಾವ ವಿಚಾರಗಳು ಹೊರ ಬರುತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ವಿದ್ಯಾ.
ಅಜಯ್, ನೀವು ಹೇಳ್ದೆ ಹೇಳಿದ್ದು ಒಂದು ಬಹಳ ವ್ಯಾಲಿಡ್ ಪಾಯಿಂಟ್. ನಿಮ್ಗಳಿಗೆ ಅಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂತ ಹೆಣಗಾಡ್ತೀರಾ ಒಂದು ಲೈವ್ ಕೊಡಕ್ಕೆ ಅಲ್ಲಿ ನಿಂತ್ಕೊಂಡು. ಈ ಇವ್ರುಗಳಿಗೆ, ಆರೋಪಿಗಳಿಗೆ, ಅಪರಾಧಿಗಳಿಗೆ ಸ್ಮಾರ್ಟ್ ಫೋನ್ ಅನ್ನ ಜೈಲಿನ ಒಳಗೆ ಅವ್ರು ಯೂಸ್ ಮಾಡ್ತಾರೆ ಅಂದ್ರೆ ಏನಿದು, ಅರ್ಥನೇ ಆಗ್ತಾ ಇಲ್ಲ. ಸ್ಟೇ ವಿತ್ ಮೀ, ಅಗೇನ್ ನಾನು ನಿಮ್ಮ ಸಂಪರ್ಕಕ್ಕೆ ಬರ್ತೀನಿ. ಅಜಯ್, ಜೈಲಾಧಿಕಾರಿಗಳಿಗೆ ಇದೆಲ್ಲ ಗೊತ್ತಿಲ್ಲದೆ ನಡೆಯುತ್ತಾ?
ಇದು ಯಕ್ಷ ಪ್ರಶ್ನೆ ಅಲ್ಲ ರೀ, ಗೊತ್ತಿರೋದೆ. ಇದಕ್ಕೆ ಪ್ರಶ್ನೆ ಹಾಕೋ ಅಗತ್ಯನೇ ಇಲ್ಲ. ಪ್ರಶ್ನಾರ್ಥಕ ಚಿಹ್ನೆ ಬೇಡವೇ ಬೇಡ ಇದಕ್ಕೆ. ಪ್ರತಿ ಸಲ್ಗೂ ಟಿವಿ ಕೊಡೋಕೆ ಇದೇನ್ ಲಾಡ್ಜ? ಬಿಂದಾಸ್ ಆಗಿ ಮೊಬೈಲ್ ಬಳಸೋಕೆ ಪರ್ಮಿಷನ್ ಕೊಟ್ಟಿದ್ಯಾರು? ಖೈದಿಗಳಿಗೆ ಆಂಡ್ರಾಯ್ಡ್ ಮೊಬೈಲ್ ಅನ್ನ ತಂದು ಕೊಡ್ತಾ ಇರೋದ್ ಯಾರು? ಖೈದಿಗಳ ಬಳಿ ಲಂಚ ಪೀಕಿ ಸಿಬ್ಬಂದಿಯೇ ಮೊಬೈಲ್ ಕೊಡ್ತಾ ಇದ್ದಾರಾ? ತಪ್ಪು ಮಾಡಿ ಜೈಲು ಸೇರಿದ ಇವರಿಗೆ ಏನು ಏನ್ ಕಷ್ಟ ಸಿಗ್ತಾ ಇದೆ? ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ ಖೈದಿಗಳು. ಜೈಲಿರೋದು ಶಿಕ್ಷೆಗ ಅಥವಾ ಬಿಂದಾಸ್ ಜೀವನಕ್ಕ? ಪರಪ್ಪನ ಅಗ್ರಹಾರ ಜೈಲಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ವಾ? ಅಯ್ಯೋ, ನಾವು ಇದನ್ನ ಕೇಳಿದ್ದೇ ಆಯ್ತು ಬಿಡ್ರಿ. ಇಲ್ಲಿ ಯಾ ಹೇಳೋರು ಕೇಳೋರು ಯಾರೂ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದೇ ಆಯ್ತು. ಎರಡು ದಿನಕ್ಕೆ ಅಲ್ಲಿ ಯಾರೋ ಬರ್ತಾರೆ, ರೈಡ್ ಮಾಡ್ತೀವಿ, ನಾವು ಯೋಚನೆ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ ಅಂತಾರೆ. ಆಮೇಲೆ ಎರಡು ದಿನಕ್ಕೆ ಇದೇ ಹಣೆ ಬರ. ಇದು ಪರಪ್ಪನ ಅಗ್ರಹಾರ, ಪರಪ್ಪನ ಅಗ್ರಹಾರದಲ್ಲಿರುವ ಪರಿಸ್ಥಿತಿ ಇದು ನೋಡಿ. ಇದು ನಮ್ಮ ವ್ಯವಸ್ಥೆಗೆ ಹಿಡಿದಂತಹ ಕೈಗನ್ನಡಿ.